ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya Vlogs in ಕನ್ನಡಗೆ ಎಲ್ರಿಗೂ ಸ್ವಾಗತ. ಇವತ್ತು ನಮ್ಮ ಫಂಕ್ಷನ್ಗೆ ಯಾವ ರೀತಿ return Giftನ ಏನೇನೆಲ್ಲ ಕೊಟ್ಟೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಿದ್ದೀನಿ. ನೋಡ್ತಾ ಇರ್ಬೋದು, ಸಾಕಷ್ಟು jute Bagsನ ತರಿಸಿದ್ದೀನಿ, ತೊಗೊಂಡು ಬಂದಿದ್ದೀನಿ ಚಿಕ್ಕಪೇಟೆ ಶಾಪಿಂಗಲ್ಲಿ. ಇದು ಒಂದು ನೋಡ್ತಾ ಇರ್ಬೋದು, ಡಿಸೈನ್ಸು, ಪೀಕಾಕು, ಬಟರ್ಫ್ಲೈವು, ಫ್ಲವರ್ಸು. ಈ ಐಡಿಯಾನ ನೀವು ಯಾವುದೇ ರೀತಿ ಶುಭ ಸಮಾರಂಭಗಳಿಗೆ ಅಥವಾ ಫೆಸ್ಟಿವಲ್ಸ್ಗೆ ಯೂಸ್ ಮಾಡ್ಕೋಬೋದು. ಇದೊಂದು return Gift idea ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ತುಂಬ ವೈಬ್ರೆಂಟಾಗಿ, ಎಕೋ ಫ್ರೆಂಡ್ಲಿ ಮತ್ತು ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ನನಗೆ jute Bagsೇ ಬೇಕಿತ್ತು, ಸೊ ಹುಡುಕಿ ಹುಡುಕಿ ತೊಗೊಂಡು ಬಂದಿದ್ದೀನಿ. ಸೊ ಈ jute Bagsಲ್ಲಿ ಏನೇನಿದೆ, 100 ನಂಬರ್ಸು jute Bags ನಮ್ಮ ಫಂಕ್ಷನ್ಗೆ ಬಂದಿರುವಂತಹ ಮುತ್ತೈದೆಯರಿಗೆ ಏನೇನೆಲ್ಲ ಕೊಡ್ತೀನಿ ಬನ್ನಿ ನೋಡೋಣ. ಮೊದಲನೇದಾಗಿ 3 ವೆರೈಟಿಯಲ್ಲಿ ಅರಿಶಿನ ಕುಂಕುಮದ ಪ್ಯಾಕೆಟು, ಈ ಥರ ಪಿಚ್ವೈ ಡಿಸೈನ್ ಅಂತ ಕರೀತಾರೆ ಅಥವಾ ಗೋಮಾತೆ ಇರೋದು ಅರಿಶಿನ ಕುಂಕುಮದ ಪ್ಯಾಕೆಟು. ಇದನ್ನು ನಾನು ಆನ್ಲೈನಲ್ಲಿ ತರಿಸಿರೋವಂಥದ್ದು. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದೊಂದಷ್ಟು ನಂಬರ್ಸ್ನ ತರಿಸಿದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ಥರ ಅರಿಶಿನ ಕುಂಕುಮ ಪ್ಯಾಕೆಟು ಡಿಫ್ರೆಂಟಾಗಿ ಫ್ಲವರ್ ಬ್ಯಾಸ್ಕೆಟಲ್ಲಿ ಇರುವಂಥ ಕಾನ್ಸೆಪ್ಟ್ ಅಥವಾ ಥೀಮಲ್ಲಿ ತರಿಸಿದ್ದೀನಿ. ಇದು ಅರಿಶಿನ ಕುಂಕುಮ ಬಾಟಲ್ನ ಇಟ್ಬಿಟ್ಟು ಅದಕ್ಕೆ ಫ್ಲವರ್ ಬ್ಯಾಸ್ಕೆಟ್ ಅಥವಾ ಫ್ಲವರ್ ಬುಟ್ಟಿ ಏನಿದೆ ಆ ರೀತಿ ಶೇಪಲ್ಲಿ ಮಾಡಿರುವಂಥದ್ದು ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಮತ್ತು ಇನ್ನೊಂದು ವೆರೈಟಿ ಏನು ಗೊತ್ತಾ, ಇದು ಲೋಟಸ್ ಕೆಳಗಡೆ ಅರಿಶಿನ ಕುಂಕುಮದ ಬಾಟಲು ನೇತಾಡ್ತಾ ಇರೋ ಥರ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು, ಸಖತ್ ಕ್ಯೂಟಾಗಿತ್ತು ಮಾತ್ರ. ಇದು ಕೊಡೋ ಮನಸ್ಸೇ ಇರಲಿಲ್ಲ, ಬಟ್ ಏನು ಮಾಡೋದು, ಕೊಡಲೇಬೇಕಲ್ವ. ನಾನು ಎರಡೆರಡು ವೆರೈಟಿ ಇಟ್ಕೊಂಡು ಆಮೇಲೆ ಮಿಕ್ಕಿರೋವಂಥದ್ದನ್ನು ಕೊಟ್ವಿ. ಒಂದೊಂದು ಪ್ಯಾಕಲ್ಲಿ ಪ್ಯಾಕ್ ಆಫ್ 25, 21, 50 ಆ ಥರ ಸಿಗುತ್ತೆ. ಮತ್ತು ಚಿಕ್ಕಪೇಟೆಯಿಂದ 2 ಬಂಡಲು ಹಸಿರು ಬಳೆ ತೊಗೊಂಡು ಬಂದಿದ್ದೆ, ಎರಡೆರಡು ಸೈಜ್ದು. ಸೊ ನಾಲ್ಕು ನಾಲ್ಕು ಮಾಡಿ ಇಟ್ಬಿಡೋಣ ಅಂತ ಹೇಳಿ, ಕೊಡೋರ್ಗೆ ಈಸಿ ಆಗತ್ತೆ ಅಂತ ಹೇಳಿಬಿಟ್ಟು ಆ ಥರ 4 4 ಬಂಡಲ್ನ ಮಾಡಿ ಇಡ್ತಾಯಿದ್ದೀನಿ. ಇದರಲ್ಲಿ ನನಗೆ ಏನು ಗೊತ್ತಾ ಡಿಸಪಾಯಿಂಟ್ ಆಗಿದ್ದು, ಇಷ್ಟೊಂದು ಐಟಮ್ಸ್ನ ನಾನು ಚಿಕ್ಕಪೇಟೆಯಿಂದ ತೊಗೊಂಡು ಬಂದಿದ್ದೆ, ಬಟ್ ಬ್ಯಾಂಗಲ್ಸ್ ಮಾತ್ರ ಒಂದೊಂದು ಒಂದೊಂದು ಸೈಜ್ ಆಗಿಬಿಟ್ಟಿತ್ತು. ನೋಡಿ, ಇದು ಬಂದ್ಬಿಟ್ಟು thank you card. ಆ ಬ್ಯಾಗ್, jute bag ಏನಿದೆ ಅದಕ್ಕೆ ನಾನು ಅಟ್ಯಾಚ್ ಮಾಡೋಣ ಅಂತ ಹೇಳಿಬಿಟ್ಟು ಈ ಥರ 2 ಕಾರ್ಡ್ಸ್ನ ತರಿಸಿದ್ದೀನಿ. ಒಂದು ಜಸ್ಟ್ thank you ಇದೆ, ಇನ್ನು thank you for being a part of celebration ಅಂತ ಒಂದು ವರ್ಡಿಂಗ್ಸ್ ಇರೋದು. ಬರೀ ಟ್ಯಾಗ್ ಒಂದು ಕಟ್ಟಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಸ್ವಲ್ಪ ನಾನು ಎಕ್ಸ್ಟ್ರಾ ವರ್ಕ್ ಮಾಡಿ ಈ ಥರ ಯೆಲ್ಲೋ ಕಲರ್ ಬೋ ರಿಬ್ಬನ್ ಸಿಗುತ್ತಲ್ವ, ರಿಬ್ಬನ್ನು, ಆ ಸ್ಯಾಟಿನ್ ರಿಬ್ಬನ್ನ ನಾನು ಒಂದೊಂದು ಇಂಚನ್ನ ಕಟ್ ಮಾಡಿಬಿಟ್ಟು ಈ ಥರ ಬೋ ಥರ ಮಾಡಿ ಅದಕ್ಕೆ ಅಂಟಿಸಿರೋವಂಥದ್ದು. ಇದು ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ಸ್ನ ನಾನು ತಗೊಂಡು ಮಾಡಿರೋವಂಥದ್ದು.
ನೋಡ್ತಾ ಇರ್ಬೋದು, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಇದಂತೂ "Thank you for celebrating with us" ಅಂತ ಒಂದು, ಮತ್ತು ಕೆಲವೊಂದು thank you card ಸಿಂಪಲ್ಲಾಗಿ ಎರಡು. ಇದರಲ್ಲೂ ನಾನು ಎರಡು ವೆರೈಟಿ ತರಿಸಿದ್ದೆ. ಸೊ ನೋಡ್ತಾ ಇರ್ಬೋದು, ಒಂದೊಂದನ್ನೇ ಒಂದೊಂದನ್ನೇ ಗ್ಲೂಗನ್ ಸಹಾಯದಿಂದ ಅಂಟಿಸ್ಕೊಂಡು ಬರ್ತಾ ಇದ್ದೀನಿ. ಈ ರೀತಿ ಗ್ಲೂಗನ್ ಹಾಕ್ಬಿಟ್ಟು ಅಂಟಿಸೋದು ತುಂಬಾ ಕ್ಯೂಟಾಗಿ, ತುಂಬಾ ಪ್ರಿಟ್ಟಿಯಾಗಿ ಕಾಣಿಸ್ತಿತ್ತು. ಸೊ ನಮ್ಮ ಥೀಮ್ಗೆ ಸೂಟ್ ಆಗೋ ಥರ ಯೆಲ್ಲೋ ಕಲರ್ ರಿಬ್ಬನ್ನ ನಾನು ಚಾಯ್ಸ್ ಮಾಡಿಕೊಂಡೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು 20 ಪ್ಯಾಕ್ ಆಫ್ 20 ಬ್ಲೌಸ್ ಪೀಸಸ್ನ ಕೂಡ ನಾನು ಚಿಕ್ಕಪೇಟೆಯಲ್ಲೇ ಶಾಪಿಂಗ್ ಮಾಡಿದ್ದು. ಇದಂತೂ ತುಂಬ ಚೆನ್ನಾಗಿತ್ತು, ಎಲ್ಲ ಕ್ವಾಲಿಟಿನೂ ಚೆನ್ನಾಗಿತ್ತು. ಜೂಟ್ ಬ್ಯಾಗ್ ಆಗಿರ್ಬೋದು ಮತ್ತು ಬ್ಲೌಸ್ ಪೀಸಸ್ ಆಗಿರ್ಬೋದು, ಪ್ರತಿಯೊಂದು ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಒಂದೇ ಒಂದು ಅಂದರೆ ಬ್ಯಾಂಗಲ್ಸಲ್ಲಿ ಒಂದು ಮಾತ್ರ ಡಿಸಪಾಯಿಂಟ್ ಆಯಿತು. ನಿಮ್ಮಿದರ ರೇಟ್ ಬೇಕು, ಶಾಪ್ ನೇಮ್ ಬೇಕು, ಪ್ರೈಸಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಫಾರ್ ಶೋರ್ ನಾನು ತಿಳಿಸ್ಕೊಡ್ತೀನಿ. ಜೂಟ್ ಬ್ಯಾಗ್ಸ್ಗಳು ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಡಿಸೈನ್ಸಲ್ಲಿ ಮಾತ್ರ ಸಕ್ಕತ್ತಾಗಿತ್ತು. ಈ ಥರ ಬ್ಯಾಂಗಲ್ ಬಾಕ್ಸಸ್ನ ತರಿಸಿದ್ದೆ, ಬ್ಯಾಂಗಲ್ ಬಾಕ್ಸಸ್ನ ಒಂದಿಷ್ಟು ತರಿಸಿದ್ದೆ, ಜ್ಯುವೆಲ್ರಿ ಬಾಕ್ಸಸ್ನ ಒಂದಿಷ್ಟು ತರಿಸಿದ್ದೆ, ಕ್ಲಚಸ್ನ ತರಿಸಿದ್ದೆ. ಇದೆಲ್ಲ ಆನ್ಲೈನಲ್ಲೇ ತರಿಸಿದ್ದಂಥದ್ದು. ನಾನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನಂಗೆ ಆದವಾಗ ಆದವಾಗ ತರಿಸ್ಕೊಂಡಿದ್ದೀನಿ. ಇಲ್ಲಿ ನಮ್ಮಮ್ಮ ಕಾಲು ಹಿಡ್ಕೊಂಡು ಕೂತಿದ್ದಾರೆ. ಏನೂ ಅಂದ್ಕೊಳ್ಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಅವ್ರಿಗೆ ಕಾಲು ನೋವು. ಒಂದು ಬ್ಯಾಂಗಲ್ ಬಾಕ್ಸ್ನ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ಇದರಲ್ಲಿ ನನಗೆ ಗ್ರೀನ್ ಕಲರ್ ಅಂತೂ ತುಂಬಾ ಇಷ್ಟ ಆಯಿತು. ಇದರಲ್ಲೂ ಎರಡು ವೆರೈಟಿ ಇತ್ತು. ಏನದು, ಅದ್ರ ಮೇಲಿರೋ ವರ್ಕ್ ಇದು ತುಂಬ ಸಟಲ್ಡಾಗೇ ಇತ್ತು. ಇನ್ನೊಂದು ಬಂದ್ಬಿಟ್ಟು ಇದು ನೋಡಿ, ಗ್ರೀನ್ ಕಲರ್ ನಂಗೆ ತುಂಬ ಇಷ್ಟ ಆಯಿತು ಈ ಕಲರ್ ಮಾತ್ರ. ಇದು ಎಂಬ್ರಾಯ್ಡ್ರಿ ವರ್ಕ್ ಇರೋವಂಥದ್ದು. ಇದ್ರ ಮೇಲೆ ಎಲ್ಲಾದರೂ ಆರಾಮಾಗಿ ಬ್ಯಾಂಗಲ್ಸ್ನ ಹಾಕ್ಕೊಂಡು ಟ್ರಾವೆಲ್ ಮಾಡ್ಬೋದು. ಬ್ಯಾಂಗಲ್ಸು ನೋಡಿ, ನಾಲ್ಕು ನಾಲ್ಕು ಕಟ್ಟಿದ್ದೆ. ಸೊ ಇದು ಬ್ಯಾಸ್ಕೆಟ್ ಥರ ಇರೋವಂತಹ ಅರ್ಶಿನ ಕುಂಕುಮದ ಪ್ಯಾಕೆಟು. ಒಂದು ಅರ್ಶಿನದ ಕುಂಕುಮದ ಪ್ಯಾಕೆಟು. ನಾನು ಜೂಟ್ ಬ್ಯಾಗ್ಸಲ್ಲಿ ಬಟರ್ಫ್ಲೈ ಡಿಸೈನ್ಸ್ನೆಲ್ಲ ಒಂದು ಕಡೆ ಮತ್ತು ಪೀಕಾಕ್ ಡಿಸೈನ್ಸ್ ಎಲ್ಲ ಒಂದು ಕಡೆ, ಇನ್ನೊಂದು ಮಿಕ್ಸ್ ಇರೋ ಡಿಸೈನ್ಸ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿದ್ದೆ. ಈ ಬ್ಯಾಂಗ್ ನೋಡಿ, ಇದು ಬಂದ್ಬಿಟ್ಟು ಕ್ಲಚಸ್ಸು. ಕ್ಲಚಸ್ನು ಕೂಡ ಒಂದೊಂದೇ ತೋರಿಸ್ತಾ ಇದ್ದೀನಿ. ನನಗೆ ಈ ಡಿಸೈನ್ಸ್ ಎಲ್ಲ ತುಂಬಾ ಇಷ್ಟ ಆಯಿತು, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ.
ಇಷ್ಟು ನೋಡಿ ಕ್ಲಚಸ್ನ ತರಿಸಿರೋದು, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಇದು ಸ್ವಲ್ಪ ಯಂಗ್ಸ್ಟರ್ಸ್ ಇರೋರಿಗೆ ಕೊಡೋಣ ಅಂತ ನಾನು ಈ ಥರ ಕ್ಲಚಸ್ನ ನಾನು ಶಾಪಲ್ಲಿ ಆನ್ಲೈನ್ ಶಾಪಿಂಗ್ ಮಾಡಿರೋವಂಥದ್ದು. ಮತ್ತು ಇನ್ನೊಂದು ವೆರೈಟಿ ಏನು ಗೊತ್ತಾ, ಇದು ಪಿಚ್ವೈ ಡಿಸೈನಲ್ಲಿ ಇರುವಂತಹ ಜ್ಯುವೆಲ್ರಿ ಬಾಕ್ಸಸ್ಸು. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು, ವೈಬ್ರೆಂಟಾಗಿ. ಇದೊಂದಿಷ್ಟು ತರಿಸಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಹಾಕಿದ್ದೀನಿ. ಬಳೆ, ಬ್ಲೌಸ್ ಪೀಸು, ಒಂದು ಅರಿಶಿನ ಕುಂಕುಮ ಪ್ಯಾಕೆಟು, ಒಂದು ಬಳೆ ಬಾಕ್ಸು, ಒಂದು ಕ್ಲಚಸ್ಸು ಅಥವಾ ಒಂದು ಜ್ಯುವೆಲ್ರಿ ಬಾಕ್ಸಸ್ಸು. ಈ ಥರ ಪೀಕಾಕ್ ಡಿಸೈನ್ಗೆಲ್ಲ ಒಂದು ಬಳೆ ಬಾಕ್ಸಸ್ನ ಹಾಕಿದ್ದೆ.
ಮತ್ತು ಇನ್ನೊಂದು ಆಮೇಲೆ ಒಂದಷ್ಟು ಸ್ಟೀಲ್ ಬಾಕ್ಸಸ್ನ ತರಿಸಿದ್ದೆ. ಸೊ ಅಲ್ಲಿ ಈಸಿ ಆಗತ್ತೆ ಅಂತ. ಯಂಗ್ಸ್ಟರ್ಸ್ಗೆಲ್ಲ ಕ್ಲಚಸ್ ಹೋಯಿತು, ಸ್ವಲ್ಪ ಓಕೆ ಓಕೆ ಏಜಲ್ಲಿರೋ ಅಂಥವ್ರಿಗೆ ಬ್ಯಾಂಗಲ್ ಬಾಕ್ಸಸ್ ಹೋಯಿತು, ತುಂಬ ಏಜ್ಡ್ ಆಗಿರೋರಿಗೆ ಬಾಕ್ಸಸ್ ಹೋಯ್ತು, ಸ್ಟೀಲ್ ಬಾಕ್ಸು. ಅದ್ರ ಜೊತೆಗೆ ನಾವು ಈ ಥರ ಲಾಡು ಮತ್ತು ಖಾರದ ಕಾಳು ಮಾಡಿಸಿದ್ವಿ. ಅದು ಕೂಡ ಹಿಂದಿನ ದಿವಸ ಬ್ಯಾಗಿಗೆ ಹಾಕಿದ್ವಿ. ಸೊ ಅದ್ರ ಜೊತೆ ನಾನು ಟ್ಯಾಗ್ ಕಾರ್ಡ್ಸ್ ನೋಟ್ ಕೂಡ ಟ್ಯಾಗ್ ಮಾಡಿ ಈ ರೀತಿ ಎಲ್ಲದನ್ನು ರೆಡಿ ಮಾಡಿಕೊಂಡೆ. ಸೊ ನೋ ಟೆನ್ಷನ್, ಇವ್ರಿಗೆ ಇದೆ ಅಂತಲ್ಲ, ಬಟ್ ಒಂದೊಂದನ್ನು ಕೈಗೆ ಕೊಡುವಂಥದ್ದು. ಸೊ ನಾನು ಹೇಳದ್ನಲ್ವ, ಯಂಗ್ಸ್ಟರ್ಸ್ಗೆ ಒಂಥರ ನೋಡ್ತಾ ಇರ್ಬೋದು, ನೀಟಾಗಿ ಜೋಡಿಸ್ಕೊಂಡಿದ್ದ ತಕ್ಷಣ, ಫಂಕ್ಷನ್ ಆಗಿದ ತಕ್ಷಣ ಕುಂಕುಮ ಕೊಡೋದು, ಒಂದು ಬ್ಯಾಗ್ ಕೈಗೆ ಕೊಡೋದು, ಕುಂಕುಮ ಕೊಡೋದು, ಒಂದು ಬ್ಯಾಗ್ ಕೈಗೆ ಕೊಡೋದು, ಈ ರೀತಿ ಪ್ಲ್ಯಾನ್ ಮಾಡಿದ್ವಿ. ನೀವು ಕೂಡ ಯೂಸ್ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ.